ಇಲ್ಲಿದೆ ಸ್ನೇಕು, ಇಲ್ಲಿ ಎತ್ತಿಕ್ಕಿದ್ದೀನಿ. ಯಾರು ಸಿಗ್ತಾರೆ ಇವತ್ತೆಲ್ಲರಿಗೂ ಬಕ್ರ ಮಾಡಿ ಕಾಗೆ ಆರ್ಸೋಣ.
ಕಾಣಿಸ್ತು ನೋಡಿ ನಂಗೆ ಓಪನ್ ಮಾಡಿದ ತಕ್ಷಣ.
ಗೈಸ್, ಇವತ್ತೊಂದು ನಾನು ಪ್ರ್ಯಾಂಕ್ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ. ನನ್ನ ಹೆಂಡತಿಗೆ ಸ್ನೇಕ್ ತಂದಿದ್ದೀನಿ. ಅದನ್ನ ಸ್ನೇಕ್ನ ಅವಳ ಹತ್ರ ಬಿಟ್ಟು ನೋಡ್ತೀನಿ, ಯಾವ ರೀತಿ ಹೆದರ್ಕೊತಾಳೆ, ಯಾವ ರೀತಿ ಪ್ರ್ಯಾಂಕ್ ಆಗ್ತಾಳೆ ಅಂತ ನೋಡೋಣ ಅಂತ. ಅದಾದಮೇಲೆ ಅದೇ ಸ್ನೇಕಲ್ಲಿ ಒಂದು ಬಾಕ್ಸ್ಗಿಟ್ಟು ಬೇರೆ ಬೇರೆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಇಲ್ಲಿದೆ ಸ್ನೇಕು, ಸ್ನೇಕ್ ಇಲ್ಲಿದೆ. ಅಲ್ಲಿ ನನ್ನ ಹೆಂಡತಿ ಅಡುಗೆ ಮಾಡ್ತಾಳೆ, ಬನ್ನಿ ಹೋಗೋಣ. ಈ ಕ್ಷಣ
ನಿನ್ ಲಾಗ್ ಮಾಡ್ಬೇಡ.
ಏಕೆ
ಅಕ್ಕೋ, ನಿನಗಿದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ಗೈಸ್, ಪಲಾವು ಮತ್ತು ಬಜ್ಜಿ ಇದೆ. ಅಲ್ಲಿ ನನ್ನ ಹೆಂಡತಿ ತಿಂತಿದ್ದಾಳೆ. ಅಲ್ಲೇ ಐತೆ.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ನಾನು ಕುಡಿಯೋಕೆ ನೀರು ಒಂಚೂರು ಏ ಪ್ಲೀಸ್.
ಇವನು ಯಾರ ಹಿಂಸೆ ಕೊಡ್ತಾನೆ, ಸುಮ್ಮನೆ ತಿನ್ನಕ್ಕೆ ಬಿಡಲ್ಲ ನೆಮ್ಮದಿಯಾಗ.
ಹೋಗೋಣ ಖಾರ.
ಪ್ರತಿ ಸತಿನೂ ಏನಾರ ಒಂದು ಕಾಯ್ಕೊಂಡು ಕೂತದೆ. ಕೂತವನೇ ತಾನೆ, ಏನ್ ನೀರ್ ಎತ್ಕೊಂಡ್ಬಂದು ಕುತ್ಕೊಳಕ್ಕಾಗಲ್ಲ ನಿಂಗೆ?
ಆಯ್ತು, ಹೋಗು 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 ಅಂದೆ ತಾನೇ.
ನಾನು ತಿನ್ನೋ ಟೈಮ್ಗೆ ಬರ್ತಾನೆ.
<laughs>
ಯಾವಾಗ ತಂದೆ?
ನೀನು ಮೊನ್ನೆನೇ ತಂದೆ, ಇಕ್ಬೇಕು ಅಂತ.
ನನಗಂತೂ ಶಾಕ್ ಆಗ್ಬಿಟ್ಟಿತ್ತು ಇವಾಗ.
ಅಯ್ಯೋ ಕತೆ.
ಅಯ್ಯೋ ಕರ್ಮ, ಏನ್ ನಿಜವಾಗ್ಲೂ ಆಗಿದಂಗೆ ಅದೇನಪ್ಪ.
ಗೈಸ್, ಆದರೂ ನನ್ನ ಹೆಂಡತಿ ಕರೆಕ್ಟಾಗಿ ಶಾಕ್ ಆಗಲಿಲ್ಲ. ಇದನ್ನ ಬೇರೆ ಥರ ಬೇರೆ ರೀತಿ ಮಾಡೋಣ ಇರಿ. ಗೈಸ್, ಯಾವಲ್ಲಿ ಪ್ರ್ಯಾಂಕ್ ಅಂತೂ ಮಾಡೋದಂತೂ ಖಂಡಿತ. ಎಲ್ಲರಿಗೂ ನನ್ನ ಹೆಂಡತಿ ಕೇಕ್ ಮಾಡಿದ್ದಾಳೆ, ಎತ್ಕೊಬಂದು ಕೊಡ್ತಾ ಇದ್ದೀನಿ ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಏನೇನಾಗುತ್ತೆ ಏನೇನು ಕತೆ ಅಂತ. ರಿಯಲಿಸ್ಟಿಕ್ ಆಗಂತೂ ಐತೆ ಯಾವು ಅಲ್ವಾ ಇಲ್ವಾ ಅನು? ಇದೆ ಅಲ್ವಾ?
ಆಯ್ತು, ಆದ್ರೆ ನಮ್ಮ ಫ್ಲೋರ್ಗೆ ಅದು ಬ್ಲ್ಯಾಕ್ ಕಲರ್ ಇರೋದಕ್ಕೆ ಗೊತ್ತಾಗಲ್ಲ, ಹಿಂಗೆ ಉಲ್ಟಾ ಮಾಡಿದ್ರು ಗೊತ್ತಾಯ್ತು.
ಪಕ್ಕಾ ಪ್ರ್ಯಾಂಕ್ ಆಯ್ತಾರೆ. ಅದಕ್ಕೆ ನನ್ನ ಹೆಂಡತಿ ಅಷ್ಟೊಂದು ಶಾಕ್ ಆಗಲಿಲ್ಲ ಗೈಸ್.
ಅದು ಉಲ್ಟಾ ಮಾಡೇ ಹಾಕಿದೆ, ಶಾಕಲ್ಲ, ಒಂದು ಸ್ವಲ್ಪ ಇದಾಯ್ತಷ್ಟೆ.
ಗೈಸ್, ಬಾಕ್ಸ್ಗೆ ಹಾವನ್ನ ಹಾಕಿ ಈಗ ಎತ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್, ಪ್ರ್ಯಾಂಕ್ ಮಾಡೋದಕ್ಕೆ. ಯಾರು ಸಿಗ್ತಾರೆ ಅವ್ರಿಗೆಲ್ಲ ಪ್ರ್ಯಾಂಕ್ ಮಾಡೋದು ಇವತ್ತು. ಗೈಸ್, ಇಲ್ಲೇ ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂತ. ಅಲ್ಲಿ ಎಲ್ಲ ಹುಡುಗರು ಇರ್ತಾರೆ, ಅವ್ರ ಹತ್ರ ಒಂದ್ಸತಿ ತೆಗ್ಸಿ ನೋಡೋಣ ಯಾವ ರೀತಿ ಅವರು ಪ್ರ್ಯಾಂಕ್ ಆಗ್ತಾರೆ, ಏನು ಕತೆ ಅಂತ ನೋಡೋಣ. ಲೆಟ್ಸ್ ಚಲೋ ಗೈಸ್, ಚಲೋ. ಏನತ್ತೆ ಸ್ವೀಟ್ ತಿಂತಾಜಿ? ಎಲ್ಲಿ ಹೇಳು, ಯಾವ್ದು ಸೈಕಲ್ಲು?
ನಮ್ದು.
ಹಾಂ ನಿಶೋ, ಓ ತಗೊಳ್ಳವ ಸ್ವೀಟು.
ಬರಬೇಕು. ಯಾವ ಸ್ವೀಟು? ವಿಡಿಯೋ ಮಾಡ್ಕೊಂಬತ್ತವನೆ, ಸಾಕ್ಬಿಡು.
ಮಾಡು. ಹೇ
ಅದೆಲ್ಲ ಬಾ ಕುತ್ಕೋವ.
ಕರಿ ಅಣ್ಣ, ನನ್ನ ಮಗನೇ ಕೀಳಕ್ಕೆ ಕೆಲಸ ಇಲ್ಲಾಂದ್ರೆ ಹೋಗ್ಬಿಟ್ಟು ವೆಂಕಟಲಕ್ಷ್ಮಿ ಲಂಗ ಹೋಗಿ, ಪರಿಮಳ ನೈಟಿ ಹೋಗಿ.
ಅಯ್ಯೋ ದರಿದ್ರದವನೇ.
ನೀನ್ ಎಂತವನು ಅಂತ.
ಶಾಕ್ ಆದ?
ಮತ್ತೆ ನಂಗೆ ಉಲ್ಟಾ ಕಾಣಿಸ್ಬಿಡ್ತು.
ಅವನು ನೋಡಿ ಅಲ್ಲಿ ಪಬ್ಜಿ ಆಡ್ತಾ ಕೂತಾನೆ. ಹ್ಞೂ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇದನ್ನ ಯಾಕಂದ್ರೆ ಅದೇ ಕೇಕ್ ತಗೋಬರ್ತೀನಿ ಅನ್ನಲ್ಲ, ನಾನು ಕೇಕ್ ತಗೋಬಂದೆ, ಹಿಂಗ್ ಕಾಣಿಸ್ತು ಮಮ್ಮಿ ನಂಗೆ ಓಪನ್ ಮಾಡಿದ ತಕ್ಷಣ.
ನಿಜ ಪ್ರ್ಯಾಂಕ್ ಆದ? ಹ್ಞೂ.
ನನಗಿದ್ರ ಒಂಥರ ಸಂತೋಷ.
ಓಪನ್ ಮಾಡು, ಓಪನ್ ಮಾಡು.
ನೋಡ್ಲಿ ಅಂತಾನೆ ನಿನ್ನ ಹೋಗು ಎಲ್ಲ ಎದುರ್ಕೊಂಡು.
ಮಾಡ್ರಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕ್ರಿ ಗೊತ್ತಾಗೋಗಿತ್ತು ಗೈಸ್ ಇವ್ರಿಗೆ.
ಯಾಕಂತಂದ್ರ ಮೂರ್ ಜನ ಹುಡುಗ ಅವ್ರ ಮನೆ ಮಾಡಿದ್ರು ತೊಗೊಂಬಂದಾರ ಅಂತಂದ್ರೆ ಅವ್ರ.
ಯಾಕೆ ಸ್ವೀಟು? ಸ್ವೀಟ್ ಏನಕ್ರಿ? ಆಮೇಲೆ ತಿನ್ನುವ ಇರ್ರಿ.
ಏ ಬ್ಯಾಡನ.
ನೀವು ಮಾಡ್ತಾ ಇರೋದು ವೇಸ್ಟ್ ರೀ, ಅವ್ರ ಕಂಟೆಂಟ್ಗೋಸ್ಕರ ನೋಡ್ರಿ. ಹಾ, ಸೆಲ್ಫಿ ಸ್ಟಿಕ್ ಸಮೇತ ಬಂದವ್ರೆ. ಇದೆಲ್ಲ ರೊಟೇಟ್ ಆಗುತ್ತಾ, ತಿರುಗ್ತದಾ?
ಏ ಫಸ್ಟ್ ಸ್ವೀಟ್ ತಿಂದ ಆಮೇಲೆ ಮುಂದಿನ ಕೆಲಸ ನಮ್ದು.
ಅಲ್ಲ, ಈ ಕಡೆ ಈ ಕಡೆ ಹಿಂಗೆ ಹಿಂಗೆ ಹಿಂಗೆಲ್ಲ ತಿರುಗ್ತದಾ? ಹಿಂಗೆ ಹಿಂಗೆ ಹಿಂಗೆಲ್ಲ ತಿರುಗ್ತದಾ? ನನ್ಗೆ ಅದ್ರಕ್ ಬಿಟ್ರಲ್ರಿ. ಯಾಕೆ ಇಲ್ಲಿ ತಿಂತಾ ಇದ್ದೀರಲ್ಲ? ಅದು ಸ್ವೀಟ್ ಐತಿ.
ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಬೇರೆ ಎಪಿಸೋಡ್ ಬೇಕು ಅಂದರೆ ಒಂದೇ ಒಂದು ಕಮೆಂಟ್ ಮಾಡಿ ಗೈಸ್. ನಾನು ನೆಕ್ಸ್ಟ್ ಎಪಿಸೋಡ್ನ ಅಪ್ಲೋಡ್ ಮಾಡೋಕ್ಕೆ ಇಷ್ಟ ಹೇಳ್ತಾ ಗೈಸ್, ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.